ಇವತ್ತಿನ ವಿಡಿಯೋದಲ್ಲಿ ರೋಸನ್ನು ಬಳಸ್ಕೊಂಡು ಗುಲ್ಕನ್ನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಯಾರು ಬೇಕಿದ್ರೂ ಮಾಡ್ಬೋದು. ತುಂಬ ಸಿಂಪಲ್ಲಾಗಿ ಕೇವಲ 10 ನಿಮಿಷದಲ್ಲಿ ನೀವು ಗುಲ್ಕನ್ನ ಮಾಡ್ಕೊಬೋದು. ಅಂಗಡಿಯಿಂದ ಜಾಸ್ತಿ ದುಡ್ಡು ಕೊಟ್ಟು ತರೋ ಬದಲು ಈ ರೀತಿಯಾಗಿ ಮನೇಲೇ ನಾವು ಗುಲ್ಕನ್ನ ಮಾಡಿಕೊಂಡ್ರೆ ಫ್ರೆಶ್ ಆಗೂ ಇರುತ್ತೆ, ಹಾಗೆ ನಾವು ಮಾಡುವಂತಹ ಗುಲ್ಕನ್ ಹೆಲ್ದಿಯಾಗಿಯೂ ಇರುತ್ತೆ. ಮೊದಲಿಗೆ 200 ಗ್ರಾಮ್ ಆಗುವಷ್ಟು ಈ ಗುಲ್ಕನ್ ರೋಸ್ನ ಈ ರೀತಿಯಾಗಿ ದಳ ಎಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ಗುಲ್ಕನ್ ರೋಸ್ ಬದಲಾಗಿ ನೀವು ಕೆಂಪು ರೋಸ್ ಬರುತ್ತಲ್ಲ, ಅದನ್ನು ಬಳಸ್ಕೋಬೋದು. ಆದರೆ ಅದನ್ನು ಬಳಸಿದ್ರೆ ಅದರಲ್ಲಿ ಏನು ಫ್ಲೇವರ್ ಆಗಲಿ ವಾಸನೆ ಆಗಲಿ ಇರೋದಿಲ್ಲ. ಅದಕ್ಕೋಸ್ಕರ ಆದಷ್ಟು ಈ ರೀತಿ ಗುಲ್ಕನ್ ರೋಸನ್ನೇ ಬಳಸ್ಕೊಳ್ಳಿ. ಗುಲ್ಕನ್ ಘಮನೂ ಚೆನ್ನಾಗಿ ಬರುತ್ತೆ, ಹಾಗೆ ಟೇಸ್ಟು ಸಹ ನಿಮಗೆ ಸೇಮ್ ಗುಲ್ಕನ್ ಥರಾನೇ ಬರುತ್ತೆ. ಹೂವಿನ ಮಧ್ಯೆ ಇರುವಂತಹ ದಿಂಡನ್ನು ಬಿಟ್ಟು ಆ ಸುತ್ತ ದಳ ಇರುತ್ತಲ್ಲ, ಅದನ್ನು ಮಾತ್ರ ಈ ರೀತಿಯಾಗಿ ಬಿಡಿಸಿಟ್ಕೋಬೇಕು. ನಾನಿಲ್ಲಿ ಎಲ್ಲ ರೋಸ್ ದಳಗಳನ್ನು ಸಹ ಬಿಡಿಸಿಟ್ಕೊಂಡು ಒಂದು ದೊಡ್ಡ ಪಾತ್ರೆಯಲ್ಲಿ ನೀರನ್ನು ಇಟ್ಕೊಂಡಿದ್ದೀನಿ. ಈಗ ಈ ದಳಗಳನ್ನೆಲ್ಲ ಇದಕ್ಕೆ ಸೇರಿಸ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಇದನ್ನು ನೀಟಾಗಿ ತೊಳ್ಕೊಬೇಕು. ಅಂದರೆ ಹೂಗಳನ್ನ ಬೆಳಿಬೇಕಾದ್ರೆ ಅದಕ್ಕೆ ಕೆಮಿಕಲ್ನ ಸ್ಪ್ರೇ ಮಾಡಿರ್ತಾರೆ ಅಂತ ಹೇಳ್ತಾರಲ್ವ, ಆ ಜೊತೆಗೆ ಇಲ್ಲಿ ರೋಡ್ ಸೈಡಲ್ಲೆಲ್ಲ ಮಾರೋದ್ರಿಂದ ಧೂಳೆಲ್ಲ ಇರುತ್ತೆ. ಅದಕ್ಕೋಸ್ಕರ ರೋಸನ್ನ ಚೆನ್ನಾಗಿ ಮೊದಲು ತೊಳೆದು ನಂತರ ಒಂದು ಸಪ್ರೇಟಾಗಿ ಪ್ಲೇಟ್ಗೆ ತೆಗೆದಿಟ್ಕೋಬೇಕಾಗತ್ತೆ. ಇಲ್ಲಿ ನಾನು ತಣ್ಣೀರಲ್ಲೇ ಹೂವನ್ನ ಚೆನ್ನಾಗಿ ತೊಳೆದು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ನಾವು ಗುಲ್ಕನ್ ರೋಸನ್ನೇ ಗುಲ್ಕನ್ಗೆ ಬಳಸೋದ್ರಿಂದ ಎಕ್ಸ್ಟ್ರಾ ಕಲರ್ ಆಗಲಿ ಅಥವಾ ಎಕ್ಸ್ಟ್ರಾ ಎಸೆನ್ಸ್ ಆಗಲಿ ಅದು ಯಾವುದನ್ನು ಬಳಸೋದು ಬೇಡ. ಇದರಲ್ಲೇ ಗುಲ್ಕನ್ ಘಮ ಇರುತ್ತೆ, ಹಾಗೆ ಕಲ್ಲರು ಬರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಯಾವುದೇ ರೀತಿಯಾದ ಎಸೆನ್ಸ್ ಆಗಲಿ ಅಥವಾ ಕಲ್ಲರ್ ಆಗಲಿ ಅದೇನನ್ನು ಸಹ ಬಳಸಿಲ್ಲ. ಈಗ ಈ ರೋಸನ್ನೆಲ್ಲ ಚೆನ್ನಾಗಿ ನೀರಲ್ಲಿ ತೊಳೆದ ಮೇಲೆ ನಾನಿಲ್ಲಿ 200 ಗ್ರಾಮ್ ಆಗೋಷ್ಟು ರೋಸ್ಗೆ ಹತ್ತತ್ರ ಏನಿಲ್ಲ ಅಂದರೂ ಒಂದು 150 ಗ್ರಾಮ್ ಆಗೋಷ್ಟು ಸಕ್ಕರೆನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. 1 ಸ್ಪೂನ್ ಆಗೋಷ್ಟು ಸೋಂಪು ಕಾಳು, ಒಂದು 10 ಆಗೋಷ್ಟು ಏಲಕ್ಕಿನ ಹಾಕ್ಕೊಂಡು ಇದನ್ನು ಈ ರೀತಿಯಾಗಿ ಫೈನ್ ಪೌಡರಾಗಿ ಮಾಡ್ಕೋಬೇಕು. ಈಗ ರೋಸ್ ದಳ ಎಲ್ಲ ಬಿಡಿಸಿಟ್ಟಿದ್ವಲ್ಲ, ಅದೇ ತಟ್ಟೆಗೆ ಪುಡಿ ಮಾಡಿರುವಂತಹ ಸಕ್ಕರೆ, ಸೋಂಪು ಹಾಗೆ ಏಲಕ್ಕಿ ಪುಡಿ ಇದನ್ನೆಲ್ಲ ಇದಕ್ಕೇ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಒಂದೆರಡು ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕೋಬೇಕು. ಅಂದರೆ ನಾರ್ಮಲ್ ಸಕ್ಕರೆ, ಪುಡಿ ಮಾಡಿರೋ ಸಕ್ಕರೆ ಎಲ್ಲ ನಾರ್ಮಲ್ ಸಕ್ಕರೆನೇ ಸೇರಿಸ್ಕೊಂಡು ಇದನ್ನು ಕೈಯಲ್ಲಿ ಚೆನ್ನಾಗಿ ಈ ರೀತಿಯಾಗಿ ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ಗುಲ್ಕನ್ ಆಗಿರೋದ್ರಿಂದ ಸ್ವಲ್ಪ ಸ್ವೀಟ್ ಜಾಸ್ತಿನೇ ಇರಬೇಕು, ಅದಕ್ಕೋಸ್ಕರ ನಾನಿಲ್ಲಿ ಸಿಹಿ ಪ್ರಮಾಣನ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನಿಮಗೇನಾದರೂ ಸಿಹಿ ಪ್ರಮಾಣ ಇಷ್ಟೊಂದು ಇಷ್ಟ ಆಗಲ್ಲ ಅಂತ ಅಂದರೆ ಒಂದು ಸ್ವಲ್ಪ ಸಕ್ಕರೆನ ಕಡಿಮೆನೂ ಸಹ ಮಾಡ್ಕೋಬೋದು. ಆ ರೋಸೆಲ್ಲ ಚೆನ್ನಾಗಿ ಮ್ಯಾಶ್ ಆಗಿ ನಮಗೆ ರಸ ಎಲ್ಲ ಬಿಡುತ್ತೆ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ರೀತಿಯಾಗಿ ಕೈಯಲ್ಲೇ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ನೋಡಿ, ಒಂದು 5ರಿಂದ 10 ನಿಮಿಷ ತಗೊಳುತ್ತೆ ಅಷ್ಟೇ. ನಾನೀಗ ತೋರಿಸ್ತಾ ಇದ್ದೀನಿ ನೋಡಿ, ಈ ಹದದಲ್ಲಾಗಬೇಕು. ರೋಸೆಲ್ಲ ನಮಗೆ ಈ ರೀತಿಯಾಗಿ ಬಿಡಿ ಬಿಡಿಯಾಗಿ ಆ ರಸ ಎಲ್ಲ ಬಿಡುತ್ತೆ. ಅಂಥ ಸಂದರ್ಭದಲ್ಲಿ ನಾನಿಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಹಾಕ್ಕೊಂಡಿದ್ದೀನಿ. ಇದಿಷ್ಟೇ. ಜೇನುತುಪ್ಪನ ಹಾಕ್ಕೊಂಡ್ಮೇಲೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೇನಾದರೂ ಇನ್ನೂ ಸ್ವಲ್ಪ ಫ್ಲೇವರ್ ಜಾಸ್ತಿ ಬೇಕು, ತುಂಬ ಜಾಸ್ತಿ ಘಮ ಬರಬೇಕು ಮತ್ತು ಕಲ್ಲರು ಇನ್ನೂ ಡಾರ್ಕ್ ಆಗಬೇಕು ಅಂದರೆ ಒಂದು ಸ್ವಲ್ಪ ನೀವು ಪಿಂಕ್ ಫುಡ್ ಕಲರ್ ಬರುತ್ತಲ್ಲ, ಅದನ್ನು ಸೇರಿಸ್ಕೋಬೋದು. ಜೊತೆಗೆ ರೋಸ್ ಎಸೆನ್ಸ್ ಬರುತ್ತಲ್ಲ, ಅದನ್ನು ಒಂದೆರಡು ಡ್ರಾಪ್ ಸೇರಿಸ್ಕೊಂಡ್ರೆ ನಿಮಗೆ ಇನ್ನೂ ಸ್ವಲ್ಪ ಫ್ಲೇವರು ಕಲರು ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಮನೇಲೇ ಮಾಡ್ಕೊಳ್ತಾ ಇರೋದ್ರಿಂದ ಹಾಗೆ ಸ್ವಲ್ಪ ಹೆಲ್ದಿಯಾಗಿರಲಿ ಅಂತ ಯಾವುದೇ ರೀತಿಯಾದ ಎಸೆನ್ಸ್ ಕಲರ್ನ ಸೇರಿಸ್ಕೊಂಡಿಲ್ಲ. ಈಗ ಇದನ್ನು ಒಂದು ಗ್ಲಾಸ್ ಕಂಟೈನರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಒಂದು ಬಾಕ್ಸ್ಗೆ ಹಾಕ್ಕೊಳ್ಳಿ, ಬಟ್ ಗುಲ್ಕನ್ನೆಲ್ಲ ಸ್ವಲ್ಪ ಗ್ಲಾಸ್ ಕಂಟೈನರಲ್ಲಿದ್ದರೆ ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಹಾಗೆಯೇ ತುಂಬ ದಿನ ಬಾಳಿಕೆ ಬರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಗ್ಲಾಸ್ ಕಂಟೈನರ್ಗೆ ಹಾಕ್ಕೊಂಡಿದ್ದೀನಿ. ಕಂಟೈನರ್ಗೆ ಹಾಕಿದ್ಮೇಲೆ ಲಿಡ್ನ ಕ್ಲೋಸ್ ಮಾಡಿಕೊಂಡು ಬಿಸಿಲು ಬೀಳೋ ಜಾಗದಲ್ಲಿ ಒಂದು ದಿನ ಇಟ್ಟರೆ ಸಾಕು. ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ಒಂದೇ ದಿನ ಇಟ್ಟರೆ ಸಾಕಾಗುತ್ತೆ. ಬಿಸಿಲು ಕಡಿಮೆ ಇರೋ ದಿನದಲ್ಲಿ 2 ದಿನ ಬಿಸಿಲಲ್ಲಿ ಇಟ್ಟು ಇದನ್ನು ಹಾಗೆ ಬಿಡಬೇಕು. ಬಿಸಿಲಲ್ಲಿ ಇಡೋದ್ರಿಂದ ಬಣ್ಣನೂ ಸಹ ಸ್ವಲ್ಪ ಡಾರ್ಕ್ ಆಗುತ್ತೆ, ಹಾಗೆ ರಸ ಎಲ್ಲ ಬಿಟ್ಟು ನಮಗೆ ಸ್ವಲ್ಪ ಅಂಟು ರೀತಿಯಾಗಿ ಗುಲ್ಕನ್ ರೆಡಿ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಒಂದು ದಿನನಾದರೂ ಬಿಸಿಲಲ್ಲಿ ಇಡಲೇಬೇಕು. ನೀವೇ ನೋಡ್ತಾ ಇರ್ಬೋದು, ಸ್ವಲ್ಪನೂ ಸಹ ನಾವು ಫುಡ್ ಕಲರ್ ಏನು ಸೇರಿಸಿಲ್ಲ ಅಂದರೂ ಸಹ ಕಲರ್ ಯಾವ ರೀತಿಯಾಗಿದೆ, ಹಾಗೆ ಟೆಕ್ಸ್ಚರ್ ಯಾವ ರೀತಿಯಾಗಿದೆ ಅಂತ. ಅದರಲ್ಲೂ ನಾವು ಮಾರ್ಕೆಟಿಂದ ತರುವಂತಹ ಗುಲ್ಕನ್ ಈಗೆಲ್ಲ ಸ್ವಲ್ಪ ಗಟ್ಟಿನೇ ಇರುತ್ತೆ, ರಸ ಇರಲ್ಲ. ಬಟ್ ನಾವು ಮನೇಲೇ ಮಾಡಿಕೊಂಡ್ರೆ ನಮಗೆ ಯಾವ ರೀತಿಯಾಗಿ ಬೇಕು ಆ ರೀತಿಯಾಗಿ ನಾವು ಗುಲ್ಕನ್ನ ಮಾಡ್ಕೋಬೋದು. ನೀವು ಸಹ ನಿಮ್ಮ ಮನೇಲಿ ಈ ರೀತಿಯಾಗಿ ಒಂದ್ಸಲ ಗುಲ್ಕನ್ನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ವೀಡಿಯೋನ ಶೇರ್ ಮಾಡಿ.